ನಿನ್ನ ಜೊತೆ ನನ್ನ ಕಥೆಯ ನಾಳೆಯ ಪೂರ್ತಿ ಕಥೆನ ತಿಳ್ಕೊಳ್ಳೋಣ ಬನ್ನಿ ನನ್ನ ವರ್ಣನೆಯಲ್ಲಿ. ಎಲ್ಲರೂ ಈಗ ದೇವ್ಯಾನಿನ ಅಡ್ಮಿಟ್ ಮಾಡಿರೋ ಹಾಸ್ಪಿಟಲ್ನಲ್ಲಿದ್ದಾರೆ. ಎಲ್ಲ ತಪ್ಪಿಗೂ ಭೂಮಿನೇ ಕಾರಣ ಅಂತ ಭೂಮಿನೇ ಎಲ್ಲರೂ ಎಲ್ಲರೂ ಬೈತಾ ಇದ್ದಾರೆ. ಎಸ್ಪೆಷಲಿ ಅದೂ ಅಪ್ಪು ಮತ್ತು ಅಜಿತ್ ಅವ್ರ ಅಜ್ಜಿ ಮತ್ತು ಅಜಿತ್ ಅವರಪ್ಪ ಮೂರು ಜನನೂ ಕೂಡ ಸಿಕ್ಕಾಪಟ್ಟೆ ಬೈತಾ ಇದ್ದಾರೆ. ಅಂಥದ್ರಲ್ಲಿ ಅಜಿತ್ ಅವ್ರ ಅಜ್ಜಿ ವಾರ್ನ್ ಕೂಡ ಮಾಡ್ತಿದ್ದಾರೆ ಭೂಮಿಗೆ, ಎಲ್ಲ ನಿನ್ನಿಂದನೇ ಕಣೆ ಮನೆ ಹಾಳಿಯಾಗಿದ್ದು, ಇದೆಲ್ಲದಕ್ಕೂ ನೀನೇ ಕಾರಣ, ನೀನು ಆ ತೆಪ್ಪದಲ್ಲಿ ಹೋಗಿರಲಿಲ್ಲ ಅಂದಿದ್ರೆ ಇದೆಲ್ಲ ಆಗ್ತಾನೆ ಇರಲಿಲ್ಲ ಅಂತ ಎಲ್ಲ ಬೈತಾರೆ. ಅಷ್ಟರಲ್ಲಿ ಡಾಕ್ಟರ್ ಬಂದು ರೇಗಕ್ಕೆ ಶುರು ಮಾಡ್ತಾರೆ, ನೀವು ಹೀಗೆಲ್ಲ ಕಿರ್ಚಾಡ್ತಿದ್ರೆ ಪೇಷಂಟ್ಗೆ ತುಂಬ ಡಿಸ್ಟರ್ಬ್ ಆಗುತ್ತೆ, she is out of danger ಈಗ, ಹಾಗಂತ ಈಗಲೇ ಡಿಸ್ಚಾರ್ಜ್ ಮಾಡೋಕ್ಕಾಗಲ್ಲ, ನಾಳೆ ಬೆಳಗ್ಗೆವರೆಗೂ ಸ್ವಲ್ಪ ನಾವು ಅಬ್ಸರ್ವೇಷನಲ್ಲೂ ಇಟ್ಟಿರಬೇಕು ಅಂತೆಲ್ಲ ಹೇಳ್ತಾರೆ. ಸರಿ ಅಂದ್ಬಿಟ್ಟು ಇವತ್ತು ಒಬ್ಬರೇ ಒಬ್ಬರು ಉಳ್ಕೊಳ್ಳಿ ಅಂತ ಡಾಕ್ಟರ್ ಹೇಳ್ತಾರೆ. ಆಗ ಭೂಮಿ, ಅಜಿತ್ ಸಾಹೇಬ್ರೆ ಇವತ್ತು ನಾನೇ ಉಳ್ಕೊಳ್ಳಾ ಅಂತ ಕೇಳಿದಾಗ, ಇಲ್ಲ ಬೇಡ ಬೇಡ, ನೀನಂತೂ ಉಳ್ಕೊಳ್ಳೇ ಬೇಡ, ಅವಳ ಪ್ರಾಣನೇ ತೆಗೆದುಬಿಡ್ತೀಯ ಅಂತ ಅಜಿತ್ ಅವರ ಅಜ್ಜಿ ಬೈತಾರೆ. ಆಗ ಅಜಿತ್ ಅವ್ರ ಅಮ್ಮ ಉಳ್ಕೊತೀನಿ ಅಂತ ಹೇಳ್ತಾರೆ. ಆಗ ಶ್ರವಣ್, ಬೇಡ ಅಕ್ಕ, ನೀನು ಉಳ್ಕೊಂಡ್ರೆ ಮನೇಲಿ ಎಲ್ರಿಗೂ ತುಂಬ ಸಮಸ್ಯೆ ಆಗುತ್ತೆ ಅಂತ ಹೇಳಿದಾಗ ಮನಸ್ವಿನಿ ಅಂತ ಮುಖವಾಡ ಹಾಕೊಂಬಂದಿರೋ ಅಶ್ವಿನಿ ಉಳ್ಕೊತಾಳೆ. ಅದಕ್ಕೆ ಅಜಿತ್ ಅವ್ರ ಅಜ್ಜಿ ಕೂಡ ಒಪ್ಪಿಗೆ ಕೊಡ್ತಾರೆ. ಇದೆಲ್ಲ ಆದಮೇಲೆ ಅಶ್ವಿನಿನ ಹಾಸ್ಪಿಟ್ಲಲ್ಲೇ ಬಿಟ್ಟು ಎಲ್ಲರೂ ಮನೆಗೆ ಬರ್ತಾರೆ. ಮನೇಲೆಲ್ಲರೂ ಊಟ ಮಾಡಿ ಮಲ್ಗೋದಕ್ಕೆ ಮುಂಚೆ ಅಜಿತ್ ಭೂಮಿ ಇಬ್ಬರು ಮಾತಾಡ್ತಿರ್ತಾರೆ. ಸಾಹೇಬ್ರೆ, ನಾನು ತೆಪ್ಪದಲ್ಲಿ ಹೋಗಿದ್ದೆ ತಪ್ಪಾಯ್ತಲ್ವ, ಈಗ ಅದರಿಂದನೇ ದೇವಯಾನಿ ಅಮ್ಮವ್ರಿಗೆ ಆ ರೀತಿ ತೊಂದರೆ ಆಯಿತು ಅಂದಾಗ ದೇವಯಾನಿ ಅತ್ತೆ ನಿಜವಾಗ್ಲೂ ತಪ್ಪು ಮಾಡಿದ್ದಾರೆ, ಅವ್ರಿಗೊಂದು ಸಣ್ಣ ಗಾಯ ಆಗಿದ್ರು ಚಿಕ್ಕ ವಯಸ್ಸಿಂದ ನನಗೆ ಸಹಿಸೋಕ್ಕಾಗ್ತಿರ್ಲಿಲ್ಲ, ಇವತ್ತು ಅವ್ರು ಸೂಸೈಡ್ ಮಾಡ್ಕೊತೀನಿ ಅಂದ್ರೂ ನನಗೆ ಏನೂ ಫೀಲೇ ಆಗಲಿಲ್ಲ ಅಂತೆಲ್ಲ ಹೇಳಿದಾಗ ಅವಳು ಕೋಪ ಮಾಡ್ಕೊತಾಳೆ ಅಜಿತ್ ಮೇಲೆ. ನೀವೆಲ್ಲದನ್ನು ಪೊಲೀಸ್ ಬುದ್ಧಿಲೇ ಯೋಚನೆ ಮಾಡ್ತೀರಾ, ಹಾಗೆ ಹೀಗೆ ಅಂತ ಬೈದ್ಬಿಡ್ತಾಳೆ. ಅಜಿತ್ಗೂ ಕೋಪ ಬರುತ್ತೆ, ಹೊರಗಡೆ ಹೋಗಿ ಹಾಲ್ನಲ್ಲಿ ಸೋಫಾ ಮೇಲೆ ಮಲ್ಕೊಂಡ್ಬಿಡ್ತಾನೆ. ಅಲ್ಲಿಗೆ ಅಪ್ಪು ಬರ್ತಾಳೆ. ಲೈಟಾಗಿ ಡೌಟ್ ಬರುತ್ತೆ, ಇವರಿಬ್ಬರು ಏನೋ ಜಗಳ ಮಾಡಿದ್ದಾರೆ ಅಂತ. ಅದಕ್ಕೆ ಮಲಗಿದ್ದ ಅಜಿತನ ಎಬ್ಬಿಸ್ಬಿಟ್ಟು, ಲೋ ಅಜಿತ ಎದ್ದೇಳು, ಯಾಕೋ ಇಲ್ಲಿ ಮಲಗಿದ್ಯಾ, ರೂಮ್ ಇದ್ರೂ ಏನು ಹೆಂಡತಿ ಜೊತೆ ಜಗಳ ಮಾಡ್ಕೊಂಡ್ಯಾ ಅಂತ ಕರೆದು ಎಬ್ಬಿಸ್ತಾಳೆ. ಆಗ ಅಜಿತ್ ಬಂದು, ಅಜಿತ್ ಕೂಡ ಅಪ್ಪುಗೆ ಸರಿಯಾಗಿ ಕ್ಲಾಸ್ ತಗೊತಾನೆ. ನೀನು ನಿನ್ನ ಗಂಡನ ಜೊತೆ ಜಗಳ ಮಾಡಿದ್ರೆ ನಿನ್ನ ಗಂಡನ ಸೋಫಾ ಮೇಲೆ ಬಂದು ಮಲ್ಕೊತಾನ ಹಾಗಾದರೆ ಅಂದಾಗ, ನಾನು ಮಾತಾಡ್ತಿರೋದು ನಿನ್ನ ಬಗ್ಗೆ, ನನ್ನ ಗಂಡನ ಯಾಕೆ ತರ್ತೀಯ ಇದಕ್ಕೆ ಅಂತ ರೇಗ್ತಾಳೆ. ಆವಾಗ ಅಜಿತ್ ಕೂಡ, ನಾನು ಕೂಡ ಹಾಗೆ ತಾನೇ, ನಾನು ಮಾತಾಡ್ತಿರೋದು ನಿನ್ನ ಜೊತೆಲಿ, ಭೂಮಿನ ಯಾಕೆ ಎಲ್ಲದಕ್ಕೂ ಮಧ್ಯಕ್ಕೆ ತರ್ತೀಯ, ನಿನಗೂ ಗೊತ್ತಾಗಲ್ವ ಅಂತ ಬೈತಾನೆ. ಸರಿ ನೀನು ಯಾಕೆ ಇಲ್ಲಿ ಬಂದೆ ಹೇಳು ಅಂತ ಅಜಿತ್ ಕೇಳಿದಾಗ, ನಾನಾ ನೀರು ಕುಡಿಯೋಕೆ ಬಂದೆ ಅಂತಾಳೆ. ಸರಿ ನೀರು ಕುಡಿ ಹೋಗು ಅಂದಾಗ ಎಲ್ಲೋ ಹೋಗ್ತಿರ್ತಾಳೆ. ಅವಾಗ ಅಕ್ಕ ಅಲ್ಲಿರೋದು ಸ್ವಿಮ್ಮಿಂಗ್ ಪೂಲು, ಕುಡಿಯೋ ನೀರು ಅಡುಗೆ ಮನೇಲಿರೋದು ಅಂದಾಗ, ನಂಗೆ ನೀರೇ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ ಹೋಗಂತ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾಳೆ. ಆಮೇಲೆ ಭೂಮಿ ಅಜಿತ್ ಮಲಗಿರೋದನ್ನ ನೋಡಿ ಬ್ಲ್ಯಾಂಕೆಟ್ ಹೊದಿಸಿ, ಏನಂತ ಹೆಸರಿಡಲಿ ಸಾಹೇಬ್ರೆ, ನನ್ನ ನಿನ್ನ ಸಂಬಂಧಕ್ಕೆ ಎಷ್ಟು ಪ್ರೀತಿ ಮಾಡ್ತೀರ, ಮನೆಯವ್ರನ್ನೂ ಕೂಡ ಎದುರಾಕೊಂತೀರ ನನಗೋಸ್ಕರ ಅಂತೆಲ್ಲ ಹೇಳ್ಕೊಂಡು ಮೈ ಮರ್ತಿರ್ತಾಳೆ. ಅದಾದಮೇಲೆ ಅಜಿತ್ ಬೆಳಗ್ಗೆ ಎದ್ದು ದೇವಯಾನಿ ರೂಮ್ನ ಚೆಕ್ ಮಾಡ್ತಾನೆ. ನಿಜವಾಗ್ಲೂ ಅತ್ತೆ ಪಾಯ್ಸನ್ ತೊಗೊಂಡಿದ್ದಾರಾ ಅನ್ನೋದನ್ನ ಅನುಮಾನ ಪಡ್ಕೊಂಡು ಹುಡ್ಕಾಡ್ತಾ ಇರ್ತಾನೆ. ಕರ್ಚೀಫಲ್ಲಿ ಪಾಯ್ಸನ್ ಬಾಟಲ್ನ ಹಿಡ್ದಿರ್ತಾನೆ. ಆಗ ಭೂಮಿಗೆ ಡೌಟ್ ಬಂದು, ಏನು ಸಾಹೇಬ್ರೆ ನೀವು ಮನೇಲೂ ಪೊಲೀಸ್ ಬುದ್ಧಿ ತೋರಿಸ್ತಿದ್ದೀರಲ್ಲ ಅಂತ ಹೇಳಿದಾಗ, ಅಣ್ಣ ಕೂಡ ಅಲ್ಲೇ ಇರ್ತಾರೆ. ಹಾಗಾದರೆ ದೇವಿನ ಅತ್ತೆ ಅತ್ತೆ ಇದೆಲ್ಲ ಪಾಯ್ಸನ್ ಮಾಡಿ ಪ್ರೀ ಪ್ಲ್ಯಾಂಡ್ ಆಗಿ ಪಾಯ್ಸನ್ ತೊಗೊಂಡಿರೋದಾ ಅಂತ ಹೇಳ್ತಾರೆ. ಅಜಿತ್ ಕರೆಕ್ಟ್ ಪಾಯಿಂಟಿಂದ ನನಗೆ ದೇವ್ಯಾನಿ ಅತ್ತೆ ಪಾಯ್ಸನ್ ತೊಗೊಂಡಿರೋದೇ ಡೌಟು ಅಂದ್ಬಿಟ್ಟು ಅದನ್ನ ಟೆಸ್ಟಿಗೆ ಕಳಿಸ್ತಿದ್ದಾನೆ. ಇದಿಷ್ಟು ನಾಳಿನ ಪೂರ್ತಿ ಕತೆ. ನಾಳೆ ದೇವ್ಯಾನಿ ನಿಜ ರೂಪನ ಹಾಸ್ಪಿಟಲ್ನಲ್ಲೇ ಬಯಲು ಮಾಡೋ ಹಾಗಿದ್ದಾನೆ ನಮ್ಮ ಅಜಿತ್. ಹಾಸ್ಪಿಟ್ಲಲ್ಲಿ ಅವ್ರು ಏನೇ ರಿಪೋರ್ಟ್ಸ್ ಕೊಟ್ರು ಅಜಿತ್ ಕೈಯಲ್ಲಿ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಾಳೆ ಹೊಸ ಕತೆ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.